Yeah.

आओ गंदे बंदी से, बंदी से, बंदी से, आओ गंदे बंदी से। बैक बैक से, याया बैक से, बैक बैक से, याया बैक से। बोराटा बोराटा, एलो एलो बोराटा, बोराटा बोराटा, एलो एलो बोराटा। ताकेर ताकेर, आओ गंदे साला।

Ne söyledik बाबा साहिब अंबेडकर मुख़्री बाबा साहिब अंबेडकर मुख़्री गेवी कांग्रेस नेके बे कांग्रेस सरकार बाग्रेस सरकार ಏನ್ ಇವತ್ತು ಮಾಡ್ರಂತ ಉಲ್ಲೇಖ ಮಾಡಿ ಮಾತಾಡದಂತ ಲಕ್ಷ್ಮೀ ಹೆಂಬಾಳ್ಕರ್ ಅವರು ವಿನಾಕಾರಣ ನಮ್ಮ ಸಿಟಿ ಮೇಲೆ ಆರೋಪ ಹೊತ್ತಿಸಿ ಅವರ ಗೂಂಡಾಗಳು ಇವತ್ತು ಬಂದು ಅವ್ರ ಮೇಲೆ ಅಲ್ಲೆ ಮಾಡುವಂತ ಪ್ರಯತ್ನದಲ್ಲಿ ಇವತ್ತು ಏಕಾಏಕಿ ಅವ್ರನ್ನ ಬಂಧಿಸಿ ಅವ್ರ ತಲೆಗೆ ಗಾಯ ಮಾಡಿ ಇವತ್ತು ಕಾಂಗ್ರೆಸ್ ಸರ್ಕಾರ ಗೂಂಡಾ ಸರ್ಕಾರ ನೀತಿನ ಖಂಡಿಸಿ ಇವತ್ತು ರಾಜ್ಯಾಧ್ಯಕ್ಷರು ಮಾನ್ಯ ಶ್ರೀ ಅವರು ಕೊಟ್ಟಿರೋ ಸೂಚನೆ ಮೇಲೆಗೆ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ ಇದು ಸಾಂಕೇತಿಕವಾದಂತಹ ಧರಣಿ ಇವತ್ತು ಏನು ಸಂಸತ್ ಭವನದಲ್ಲಿ ಕೂಡ ಅಷ್ಟೇ ಏನು ಗುಂಡ ಗುಂಪು ರಾಹುಲ್ ಗಾಂಧಿ ಅವರು ಕೂಡ ಇವತ್ತು ನಮ್ಮ ಸಂಸದರ ಮೇಲೆ ಮೈನ ಹಲ್ಲೆ ಮಾಡಿ ಗಾಯಗೊಳಿಸಿ ಇವತ್ತು ಅವರ ಐಸೆಯಲ್ಲಿ ಚಿಕಿತ್ಸೆ ಕೊಡ್ತಾ ಇದಾರೆ ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತದೆ ಅಲ್ಲೆಲ್ಲ ಗುಂಡ ಸಂಸ್ಕೃತಿ ಅವರು ಬೆಳೆಸ್ತಾ ಇದೆ ಅದೇ ಸಂಸ್ಕೃತಿನ ರಾಹುಲ್ ಗಾಂಧಿ ಅವರು ಮುಂದುವರಿಸ್ಕೊಳ್ತಾ ಇದ್ದಾರೆ ಅದೇ ಸಂಸ್ಕೃತಿನ ಎಸ್ ಸುಬ್ರಹ್ಮಣ್ಯ ಅವರ ಸರ್ಕಾರ ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇದೆ ಇವತ್ತು ನಮ್ಮ ಸಿಟಿ ವಿನಾಕಾರಣ ಬಂಧಿಸಿ ಅಲ್ಲೇ ಮಾಡಿರೋದನ್ನ ಕಂಡಿಸಿ ಇವತ್ತು ರಾಜ್ಯವ್ಯಾಪಿ ನಾವು ದಳಿ ಮಾಡ್ತಾ ಇದೀವಿ ರೀತಿ ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ಕೂಡ ನಾವು ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು ನೇತೃತ್ವದಲ್ಲಿ ಒಂದು ಹೋರಾಟ ಮಾಡ್ತಾ ಇದೀವಿ ಈ ಹೋರಾಟದ ಕುರಿತು ನಮ್ಮ ಜಿಲ್ಲಾಧ್ಯಕ್ಷರು ಮಾಧ್ಯಮಗಳನ್ನ ಹಾಗೂ ನಮ್ಮ ಕಾರ್ಯಕರ್ತರ ಕುರಿತು ಮಾತಾಡಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀನಿ ವಿಧಾನ ಮಂಡಲದಲ್ಲಿ ನಮ್ಮ ರಾಜ್ಯದ ಮಾಜಿ ಸಚಿವರು ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಶ್ರೀ ಸಿ ಟಿ ರವಿರವರು ಕಾಂಗ್ರೆಸ್ನ ಸಂವಿಧಾನ ಧೋರಣೆಯನ್ನು ಎಳಿ ಎಳೆಯಾಗಿ ಮಿಚ್ಚಿಡಿದ ಮಿಚ್ಚಿಡುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮಾಡಿರ್ತಕ್ಕಂಥ ಅಪಮಾನವನ್ನು ವಿಧಾನಮಂಡಲದಲ್ಲಿ ಹೇಳಿದ ಹೇಳುವಂಥ ಸಂದರ್ಭದಲ್ಲಿ ಏನು ಅವರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅವರ ವಿರುದ್ಧ ಪ್ರಚಾರ ಮಾಡಿ ಮೊದಲನೇದಾಗಿ ಕಾಂಗ್ರೆಸ್ ಟಿಕೆಟ್ ಅವರು ಕೊಡದಿರ ಅವರು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಾಗ ಅವರ ವಿರುದ್ಧ ಪ್ರಚಾರ ಮಾಡಿ ಅವರ ಸೋಲಲು ಕಾರಣ ಆದರು ಕಾಂಗ್ರೆಸ್ ಅದೇ ತರ ಅವರು ತೀರ್ಕೊಂಡಂತ ಸಂದರ್ಭದಲ್ಲಿ ದೆಹಲಿಯಲ್ಲಿ ಅವ್ರಿಗೆ ಮೂರಕ್ಕೆ ಆರು ಅಡಿಯಷ್ಟು ಜಾಗ ಕೂಡ ಕೊಡದಿರ ಅವ್ರಿಗೆ ಅಪಮಾನ ಮಾಡಿದ್ರು ನಂತರ ಅವರ ಒಂದು ಸ್ಮಾರಕ ಕೂಡ ಕಾಂಗ್ರೆಸ್ ಸರ್ಕಾರ ಮಾಡಲಿಲ್ಲ ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಭಾರತ ರತ್ನ ಪ್ರಶಸ್ತಿ ಕೂಡ ಕೊಡಲಿಲ್ಲ ಮತ್ತೆ ಕಾಂಗ್ರೆಸ್ ಸಂವಿಧಾನಕ್ಕೆ ಮಾಡಿದಂಥ ಅಪಮಾನವನ್ನು ಸಿ ಟಿ ರವೇದವರು ವಿಧಾನಮಂಡಲದಲ್ಲಿ ಬಿಚ್ಚಿ ಇಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮಹಿಳಾ ಮತ್ತು ಕಲ್ಯಾಣ ಮತ್ತು ಮಕ್ಕಳ ಇಲಾಖಾ ಸಚಿವರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾರ್ಕರ್ ಅವರು ಏಕಾಏಕಿ ಫ್ರಸ್ಟ್ರೇಟ್ ಆಗಿ ನಮ್ಮ ಸಿ ಟಿ ರವಿರವ್ರನ್ನ ಕೊಲೆಗಡಕ ಅಂತ ಸಂಬೋಧನೆ ಮಾಡ್ತಾರೆ ಅಂಥ ಒಂದು ಸಂದರ್ಭದಲ್ಲಿ ನೀವು ಫ್ರಸ್ಟ್ರೇಟ್ ಆಗಿದ್ದೀರಾ ಅಂತ ಸಿ ಟಿ ರವಿ ಹೇಳ್ತಾರೆ ಅವರು ಫ್ರಸ್ಟ್ರೇಟ್ ವರ್ಡ್ನ ಪ್ರಾಸ್ಟಿಟ್ಯೂಟ್ ಅಂತ ಅಪಾರ್ಥ ಮಾಡಿಕೊಂಡು ಏಕಾಏಕಿ ಸಿ ಟಿ ರವಿ ರವ್ರನ್ನ ಏಕವಚನದಲ್ಲಿ ರವರ ರವಿಯವರ ತಾಯಿ ಹೆಂಡತಿ ಅಕ್ಕ ತಂಗಿ ಇರ್ತಾರೋ ಅವ್ರ ಮನೆಯವ್ರನ್ನೆಲ್ಲ ಅವಾಚ್ಯ ಶಬ್ದ ಶಬ್ದಗಳಿಂದ ಮಾನ್ಯ ಸಚಿವರು ನಿಂದನೆ ಮಾಡ್ತಾರೆ ಇದಾದ ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಡಿ ಕೆ ಶಿವಕುಮಾರ್ ಮತ್ತು ಕಾಂಗ್ರೆಸ್ ಹುಂಡಾಗಳು ಸೌಧಕ್ಕೆ ಪ್ರವೇಶ ಮಾಡಿ ಪ್ರಜಾಪ್ರಭುತ್ವದ ದೇಗುಲ ವಿಧಾನಮಂಡಲ ಅದಕ್ಕೆ ಪ್ರವೇಶ ಮಾಡಿ ವಿಧಾನ ಪರಿಷತ್ ಸದಸ್ಯರಾದ ಸಿ ಟಿ ರವಿ ರವರ ಮೇಲೆ ಹಲ್ಲೆ ಮಾಡ್ತಾರೆ ನಂತರ ಸಚಿವರಾಗಿರ್ತಕ್ಕಂಥ ಶ್ರೀ ಲ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು ಏನು ಪೂರಕವಾಗಿ ಸಿ ಟಿ ಪೊಲೀಸ್ ಪೊಲೀಸವರು ಅರೆಸ್ಟ್ ಮಾಡ್ತಾರೆ ಅಂಥ ಒಂದು ಸಂದರ್ಭದಲ್ಲಿ ಅವರನ್ನು ಸುಮಾರು ರಾತ್ರಿ ಎಲ್ಲ ಸುಮಾರು ನಾಲ್ಕೈದು ಪೊಲೀಸ್ ಠಾಣೆಗಳಿಗೆ ಸುತ್ತಾಡಿಸ್ತಾರೆ ಸುಮಾರು ಇಂದ ಹಿಡಿದು ನಾನ್ನೂರು ಕಿಲೋಮೀಟರ್ ರಾತ್ರಿ ಎಲ್ಲ ಅವ್ರನ್ನ ತಿರುಗಾಡಿಸಿದ್ದಾರೆ ಅವ್ರ ಮೇಲೆ ಹಲ್ಲೆ ಆದಾಗ ಅವರಿಗೆ ಚಿಕಿತ್ಸೆ ಕೂಡ ಕೊಟ್ಟಿರಲ್ಲ ಮಾನ್ಯ ಸಿ ಟಿ ರವಿರವರು ನಮ್ಮ ರಾಜ್ಯದ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರು ಹಿಂದೆ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಗಣ್ಯ ವ್ಯಕ್ತಿ ಇಂಥ ಒಬ್ಬ ವ್ಯಕ್ತಿಗೆ ಭಯೋತ್ಪಾದಕರ ರೀತಿಯಲ್ಲಿ ಈ ಕಾಂಗ್ರೆಸ್ ಸರ್ಕಾರ ನಡ್ಕೊಂಡಿದೆ ಬಹುಶಃ ಕಾಂಗ್ರೆಸ್ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಈ ದೇಶದ ಮೇಲೆ ಯಾವ ಥರ ತುರ್ತು ಪರಿಸ್ಥಿತಿ ಏರಿಕೆ ಮಾಡ್ತೋ ಅದೇ ತರ ಇವತ್ತು ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ತುರ್ತು ಪರಿಸ್ಥಿತಿನ ಏರಿಕೆ ಮಾಡಿದೆ ಒಬ್ಬ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರನ್ನ ಥರ ಏನು ನಡ್ಕೊಂಡಿದೆ ಏನು ಪೊಲೀಸ್ ಇಲಾಖೆಯವರು ಈ ಒಂದು ರಾಜ್ಯ ಸರ್ಕಾರದ ಸೂಚನೆಯ ಮೇರೆಗೆ ಕನಿಷ್ಠ ಅವ್ರಿಗೆ ಗಾಯ ಆದಾಗ ಚಿಕಿತ್ಸೆ ಕೂಡ ಕೊಡ ಕೊಡಿಸಿಲ್ಲ ಮತ್ತೆ ಅವರು ಕೊಟ್ಟಿರ್ತಕ್ಕಂಥ ದೂರ ಕೂಡ ದಾಖಲೆ ಮಾಡ್ಕೊಂಡಿರಲ್ಲ ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ವಿಧಾನ ಪರಿಷತ್ ಸದಸ್ಯರಿಗೆ ಈ ರಾಜ್ಯದಲ್ಲಿ ಏನು ಗೌರವ ಇಲ್ಲ ಮತ್ತೆ ಅವರ ಒಂದು ದೂರ್ನ ದಾಖಲೆ ಮಾಡ್ಕೊಳಲ್ಲ ಮತ್ತು ಅವ್ರನ್ನ ಭಯೋತ್ಪಾದಕರ ರೀತಿಯಲ್ಲಿ ಈ ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಾ ಇದೆ ಇದು ಖಂಡನೀಯ ತಕ್ಷಣ ಅಕ್ರಮವಾಗಿ ಸಿಟಿ ಸಿಟಿದೇವಿಯವರನ್ನ ಏನು ಬಂಧಿಸಿದ್ದಾರೆ ತಕ್ಷಣ ಬಿಡುಗಡೆ ಮಾಡಬೇಕು ಮತ್ತು ಕಾಂಗ್ರೆಸ್ ಗುಂಡಾಗಳು ಯಾರು ರವಿ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ ಅವರು ತಕ್ಷಣ ಬಂಧನ ಮಾಡಬೇಕು ಅಂತ ನಾವು ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ವಿ ವೈ ವಿಜೇಂದ್ರ ಅವರ ಸೂಚನೆಯ ಮೇರೆಗೆ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್ಕಾರ ತತ್ತಕ್ಷಣ ಎಚ್ಚೆಚ್ಚಿಕೊಳ್ಳಲಿಲ್ಲ ಅಂದರೆ ಪ್ರತಿ ತಾಲೂಕು ಹಂತದಲ್ಲಿ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಈ ಒಂದು ಗುಂಡಾ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದೆ ಕಾನೂನು ವ್ಯವಸ್ಥೆ ಹದಗೆಡ್ತಾ ಇದೆ ಅಂತ ಈ ಮೂಲಕ ನಾವು ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಈ ಮುಖಾಂತರ ತಿಳ್ಸ್ಕೊಡ್ತಾ ಇದ್ದೀವಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ